ನಂಗೆ ಆಲ್ಮೋಸ್ಟ್ ಆಪರೇಷನ್ ಮಾಡಕ್ ಬಂದಿತ್ತು ಇದು, ಇಲ್ಲಿ ಕುಯ್ಬೇಕು ಕಟ್ ಮಾಡಬೇಕು ಅನ್ನೋ ಲೆವೆಲ್ಗೆ ಬಂದಿತ್ತು.
ಆ್ಯಕ್ಚುಲಿ ನಮ್ಮ ಮನೆಯವ್ರಿಗೆ ಸ್ಟ್ರೋಕ್ ಅಂತ ಎಲ್ಲರೂ ಹೇಳ್ತಿದ್ರು, ನನಗೆ ನಿಜವಾಗ್ಲೂ ಭಯ ಆಗಿತ್ತು.
ಇದು ನಮಗೆ ಓದಿದ್ರೆ ಗೊತ್ತಾಗಲ್ಲ ಮೇಡಮ್, ನೀವೇ ಹೇಳ್ಬೇಕು ಹೆಂಗೆ ಕರೆಕ್ಟಾಗಿದೆಯಾ ಬೋನೆಲ್ಲ? ಸರ್ ಅವ್ರು ಹೇಳ್ತಾರ. ಹಾಂ ಹಾಂ
ಪಾಪ ನನ್ನ ಮಗ ಏನು ಮಾಡ್ತೈತೆ ನೋಡಿ, ಸೈಲೆಂಟಾಗಿ ನಿದ್ದೆ ಬಂದಿದೆ, ಆದರೂ ನಿದ್ದೆ ಎಲ್ಲ ಅವಾಯ್ಡ್ ಮಾಡುತ್ತಿದೆ. ಆಹಾ ನೋಡಿ ಇಬ್ಬರು ಒಂದೇ ಥರ ಇದ್ದಾರಾ? ನನ್ನ ಮಗ ಎಲ್ಲರಿಗೂ ಸ್ವಲ್ಪ ಹೋಲಿಕೆ ಆಗ್ತಾನೆ. ಕೆಲವ್ರು ನನ್ನ ಥರ ಅಂತೀರಾ, ಕೆಲವ್ರು ನನ್ನ ಮಗಳ ಥರ ಅಂತೀರಾ, ಅವ್ರ ಅಪ್ಪನ ಥರ ಅಂತೀರಾ, ನಮ್ಮಪ್ಪನ ಥರ ಅಂತೀರಾ, ಯಾರ ಥರ ಇದ್ದಾನೆ ಗೊತ್ತಿಲ್ಲ. ನಿದ್ದೆ ಕಣ್ಣಲ್ಲೇ ಇದೆ ರೀ, ತುದಿಯಲ್ಲೇ ಇದೆ, ಕಣ್ಣು ತುದಿಲೇ ಮಲಗ್ತಿಲ್ಲ. ಹಾಗೆ ರೀ ಫೋಟೋ ತೆಗಿತೀನಿ ನಂದು. ನೋಡಿ ಆ್ಯಕ್ಚುಲಿ ಊಟಕ್ಕೆ ಇವತ್ತು ಊಟ ಇಲ್ಲ, ಇವತ್ತು ಫ್ರೂಟ್ಸ್ ತುಂಬ ಇತ್ತು, ಖಾಲಿ ಮಾಡೋಣ ಅಂತ ಹೇಳಿ ಎಲ್ಲ ಮಾಡಿದ್ದೀನಿ. ಫ್ರೂಟ್ಸ್ ಇತ್ತಲ್ಲ, ಹಾಗಾಗಿ ಫ್ರೂಟ್ಸೇ ತಿನ್ನೋಣ ಅಂತ ಹೇಳಿ ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಇದಕ್ಕೆ ಪಪ್ಪಾಯ ಹಾಕಿದ್ದೀನಿ. ನಂಗೆ ಪಪ್ಪಾಯ ಇತ್ತೀಚೆಗೆ ತುಂಬ ಇಷ್ಟ ಆಗ್ಬಿಟ್ಟಿದೆ, ತುಂಬ ಹಣ್ಣಿರಬೇಕು. ಸ್ವಲ್ಪ ಇದಕ್ಕೆ ಬೆಲ್ಲದ ಪೌಡ್ರ್ ಹಾಕ್ಕೊಂಡಿದ್ದೀನಿ, ಬೆಲ್ಲ ಇತ್ತಲ್ಲ ತಗೊಬಂದಿದ್ದು, ಅದನ್ನೇ ಸ್ವಲ್ಪ ಹಾಗೆ ಚಾಕಲ್ಲಿ ಕಟ್ ಮಾಡಿಕೊಂಡು ಹಾಕ್ಕೊಂಡಿದ್ದೀನಿ. ಹಾಗೆ ಎಂಥದ್ದು ಡೇಟ್ಸ್ ಬರುತ್ತಲ್ಲ, ಡೇಟ್ಸ್ನ ನೆನೆ ಹಾಕಿದ್ದೆ ಸಂಜೆನೇ ಅಥವಾ ಬೆಳಗ್ಗೆ ತಿನ್ನೋಣ ಅಂತ, ಸೇ ಡೇಟ್ಸ್ನ ನೆನೆ ಹಾಕಿದ್ದೆ ತಿನ್ನೋಣ ಅಂತ ಹೇಳಿ, ಅದನ್ನೇ ಇದಕ್ಕೆ ಕಟ್ ಮಾಡಿ ಹಾಕಿದ್ದೀನಿ. ಹಾಗೆ ದ್ರಾಕ್ಷಿ ಕೂಡ ಹಾಕಿದ್ದೀನಿ, ಚೆನ್ನಾಗಿರುತ್ತೆ. ಯಾಕಂದರೆ ನಮ್ಮ ಹೊಸ ಮನೆಗೆ ಐನರವರು ಮಾಡಿಸಿದ್ರಲ್ಲ, ಅದು ಎಷ್ಟು ಚೆನ್ನಾಗಿತ್ತು ಗೊತ್ತಾ. ಇದು ಈಗ ಮಿಕ್ಸ್ ಮಾಡಿ ಬೌಲಿಗೆ ಹಾಕೊಂಡು ನಮ್ಮ ಮನೆಯವ್ರಿಗೆ ಕೊಡ್ತೀನಿ, ನೋಡೋಣ. ಫ್ರೂಟ್ಸಿಗೆ ಇವತ್ತು ಬೆಲ್ಲ ಹಾಕಿದ್ದೀನಿ, ಅದೇನೋ ಒಂಥರ ಟೇಸ್ಟ್ ಕೊಡ್ತಾ ಇದೆ. ಇನ್ನು ಹೇಗೆ ಅನ್ನಿಸ್ತಿದೆ ರೀ?
ಚೆನ್ನಾಗಿದೆ.
ಚೆನ್ನಾಗಿದೆ. ಹ್ಞೂ ನೋಡಿ ಕಣ್ಣು ನೋಡಿ ಹೆಂಗೆ ಕಾಣಿಸ್ತಿದೆ ಬ್ಲಿಂಕ್ ಆದಾಗ, ಒಂದು ಕಣ್ಣು ಸಣ್ಣ ಒಂದು ಕಣ್ಣು ದಪ್ಪ ಹಂಗೆ ಕಾಣಿಸುತ್ತೆ. ಇನ್ನೇನು ಒಂದು ಫಿಫ್ಟೀನ್ ಪರ್ಸೆಂಟ್ ಹಾಗೆ ಇದೆ. ನಾನಿವತ್ತು ಹಿಂಸೆ ಮೇಲೆ ಆ್ಯಕ್ಚುಲಿ ಕರ್ಕೊಂಡು ಹೋಗ್ತಾ ಇರೋದು. ಆವಾಗಲೂ ಅಷ್ಟೇ, ನಾವು ಆಸ್ಪತ್ರೆ ಕಳಿಸುವಾಗಲೂ ಕಳಿಸುವಾಗಲೂ ಅಷ್ಟೇ ಹಿಂಸೆ ಮೇಲೆ. ನಮ್ಮನೆಯವ್ರು ನಾನು ಅಕಸ್ಮಾತ್ ಇವತ್ತು ನಾನು ಹೊರಡಲಿಲ್ಲ, ನಾನು ಹಾಸನಕ್ಕೆ ಹೋಗ್ಬಿಟ್ರೆ ಅವ್ರು ಇಲ್ಲೇ ಬಾಕಿ ಆಗ್ತಾರೆ, ಇಲ್ಲ ನಾನು ತೋರಿಸ್ಕೊತೀನಿ ತೋರಿಸ್ಕೊತೀನಿ ಅಂತ ಹೇಳಿ. ಇನ್ನು ನಾನು ನಾಳೆ ಹಾಸನ ಹೋದ್ರೆ ಮತ್ತೆ ಯಾವಾಗ ಬರ್ತೀನೋ ಗೊತ್ತಿಲ್ಲ, ನಾಳೆ ಎಲ್ಲ ನಾಡಿದ್ದು ಹೋಗ್ತಾ ಇದ್ದೀವಿ. ಅಷ್ಟರೊಳಗೆ ಇವ್ರನ್ನ ಕರ್ಕೊಂಡೋಗಿ ತೋರಿಸ್ಕೊಬಿಟ್ಟು ಬರೋಣ ಅಂತ ಹೇಳಿ ಅವ್ರ ಜೊತೆನೇ ಹೋಗ್ಬೇಕು ನಾನು, ಇಲ್ಲಾಂದ್ರೆ ಕೆಲಸ ಆಗಲ್ಲ. ಕೇಳ್ತಿದ್ರಲ್ವಾ ತುಂಬ ಜನ ಕಣ್ಣು ಯಾಕಾಗಿದೆ ಹಿರೇಗೌಡರದು ಏನಾಗಿದೆ ಅಂತ. ಆ್ಯಕ್ಚುಲಿ ಈಗ ಎರಡು ತಿಂಗ್ ಎಷ್ಟು ತಿಂಗಳಾಯ್ತು ರೀ?
ಮೂರು ತಿಂಗಳು.
ಮೂರು ತಿಂಗಳಾಯ್ತಾ?
ಮೂರನೇ ತಿಂಗಳಿದು, ಇನ್ನಿನ್ನ ಐದು ದಿನ ಬಂದರೆ ಮೂರು ತಿಂಗಳು.
ಹಾ, ಅಷ್ಟು ದಿನ ಆಗಿದೆ, ನನಗೆ ಗೊತ್ತಿಲ್ಲ. ಒಂದೂವರೆ ತಿಂಗಳು ಎರಡು ತಿಂಗಳು ಅನ್ಕೊಂಡಿದ್ದೆ. ಅಂದ್ರೆ ಅವ್ರು ನಾವು ಅವ್ರಿಗೆ ಹಿಂಗೆ ಕಣ್ಣು ಆ ಥರ ಆದಾಗ ಏನಾಗಿತ್ತು ಅದಕ್ಕೆ? ಬೆಲ್ಸ್ ಬರೀ
ಬೆಲ್ಸ್ Bell's palsy ಕಣ.
Bell's palsy ಅದಕ್ಕೇನೋ ಹೇಳ್ತಾರೆ Bell's palsy ಅಂತ, ಅದು ನನಗೆ ಸರಿ ಗೊತ್ತಿಲ್ಲ. ಆ ಥರ ಆಗಿತ್ತು. ನಾವು ಹಾಸನಲ್ಲಿ ಇಂಗ್ಲೀಷ್ ಮೆಡಿಸಿನ್ ಎಲ್ಲ ತಗೊಂಡ್ವಲ್ಲ, ಆವಾಗಲೇ ನಾವು ಆ್ಯಕ್ಚುಲಿ ಅಲ್ಲೇ ಬೆಳ್ಳೂರು ಕ್ರಾಸ್ ಏನೋ ಇದೆಯಲ್ಲ ಅಲ್ಲಿಗೆ ಹೋಗೋಣ ಅಂತ ಅಂದ್ಕೊಂಡು, ಬಟ್ ಬೇಡ ಈಗಲೇ ಆಯುರ್ವೇದಿಕ್ ಫಸ್ಟ್ ಅಲ್ಲೇ ನಾವು ಹತ್ರ ಇದ್ದಾಗೆ ಅಲ್ಲೇ ಹೋಗ್ಬಿಡೋಣ ಹಾಸನಲ್ಲಿ ಅಂತ ತೋರಿಸ್ತು. ಅಲ್ಲಿ ಒಂದು ಏಯ್ಟಿ ಪರ್ಸೆಂಟ್ ಓಕೆ, ಇನ್ನೊಂದು ಟ್ವೆಂಟಿ ಪರ್ಸೆಂಟ್ ಫಿಫ್ಟೀನ್ ಪರ್ಸೆಂಟ್ ಹಾಗೆ ಇದೆ ಎಲ್ಲ. ಈಗ ಆ ಮೆಡಿಸಿನ್ಸ್ ಎಲ್ಲ ನಿಲ್ಲಿಸಿ ಒಂದು ತಿಂಗಳು ಒಂದುವರೆ ತಿಂಗಳಾಗಿದೆಯಲ್ವಾ, ಇಲ್ಲೊಂದ್ಸರಿ ತೋರ್ಸೋಣ ಹೇಗಿದ್ರು ನಾವು ನಾಳೆ ನಾಡಿದ್ದು ಮತ್ತೆ ಹಾಸನ ಹೋಗ್ತೀವಿ ಊರಿಗೆ, ಮತ್ತೆ ಇಲ್ಲಿ ಬರೋಕ್ಕೆ ಅದಕ್ಕಾಗಿ ಬರೋದು ಹೋಗೋದು ಆಗಲ್ಲ, ಇದ್ದಾಗಲೇ ಒಂದ್ಸರಿ ತೋರಿಸ್ಕೊಂಡು ಹೋಗೋಣ ಆಯುರ್ವೇದಿಕಲ್ಲಿ ಅಂತ ಹೇಳ್ಬಿಟ್ಟು ಈಗ ಅಲ್ಲಿಗೆ ಹೊರಟಿದ್ವಿ. ಇಲ್ಲೇ ಇಸ್ ಇಸ್ಕಾನ್ ಟೆಂಪಲ್ ಇರೋದು ನನಗೆ ಗೊತ್ತಿರಲಿಲ್ಲ, ಯಾವಾಗಲೂ ಮೆಟ್ರೋಲ್ ಹೋಗುವಾಗ ನೋಡ್ಕೊಂಡು ಹೋಗಿದ್ದೆ. ನನಗೆ ಯಾವ ಊರು ಎಲ್ಲಿದ್ದೀವಿ ಏನು ಎತ್ತ ಅನ್ನೋದೇ ನನಗೆ ಗೊತ್ತಾಗಲ್ಲ.
ಬಟ್ ನಾನು ಅವಾಗ ಚಿಕ್ಕದ್ರಲ್ಲಿ ಟೆಂತ್ ಸ್ಟ್ಯಾಂಡರ್ಡಲ್ಲಿದ್ದಾಗ ಬಂದಿದ್ದೆ. ಬಟ್ ಅವಾಗಿಂದ ಮತ್ತೆ ಹೋಗಬೇಕು ಅಂದ್ಕೊಂಡಿದ್ದೀವಿ, ಹೋಗೋಕ್ಕೆ ಆಗ್ತಿಲ್ಲ. ನೆಕ್ಸ್ಟ್ ನನ್ನ ಮಗಳು ಕರ್ಕೊಬಂದಾಗ ಇಸ್ಕಾನ್ ಟೆಂಪಲ್ಗೆ ಒಂದು ವಿಸಿಟ್ ಮಾಡಿ ಹೋಗಬೇಕು. ಮತ್ತು ನಾವು ಹೋಗ್ತಿರೋ ಪ್ಲೇಸಿಗೂ ಇಲ್ಲಿಗೂ ಒಂದು ಎರಡೂವರೆ ಕಿಲೋಮೀಟ್ರ್ ಆಗುತ್ತೆ ಅಷ್ಟೇ. ಇನ್ನೇನು ಫೈವ್ ಮಿನಿಟ್ಸ್, ಇನ್ನೇನು ರೀಚ್ ಆಗಿಬಿಡ್ತೀವಿ ಅಲ್ಲೇ. ರಿಪೋರ್ಟ್ ಎಲ್ಲ ತಗೊಂಡ್ರಾ?
ರಿಪೋರ್ಟು ಎಲ್ಲ ಫೋನಲ್ಲೇ ಇದಾವಲ್ಲ.
ಹಾಂ, ನಾವು ಎಲ್ಲಿಗೆ ಬರಬೇಕು ಅಂತ ಹೇಳಿದ್ದು ಅಲ್ಲಿಗೆ ಬಂದು ರೀಚ್ ಆದೆ ನಾವು. ನೋಡ್ತಾ ಇದ್ದೀರಲ್ವಾ, ನಾವೀಗ ಹಾಸ್ಪಿಟಲ್ ಒಳಗೆ ಹೋಗ್ತಾ ಇರೋದು.
ಹಾಂ, ಲಿಫ್ಟಿಗೆ ಬರಮ್ಮ. ಹೌದಾ?
ಇಲ್ಲಿ ಲಿಫ್ಟ್ ಕೂಡ ಇತ್ತು, ಬಟ್ ನನಗೆ ಸ್ಟೇರ್ ಕೇಸ್ ಏನೋ ಒಂಥರ ಇಷ್ಟ ಆಯಿತು, ಹಾಗಾಗಿ ಇಲ್ಲಿ ಬನ್ನಿ ಹೋಗೋಣ ಅಂತ ಹೇಳಿ ನಮ್ಮ ಮನೆಯವ್ರನ್ನ ಕರ್ಕೊಂಡು ಹೋಗ್ತಾ ಇದ್ವಿ. ತುಂಬಾ ಚೆನ್ನಾಗಿದೆ, ತುಂಬ ಕ್ಲೀನಾಗಿದೆ. ನಂಗೆ ಅಲ್ಲಿ ಹೋಗ್ತಿದ್ದಾಗೇ ವಿಡಿಯೋ ಮಾಡ್ಕೊಬೇಕು ಅನ್ನಿಸ್ತು. ನಾವು ಹಾಸ್ಪಿಟಲಿಗೆ ಬಂದಿದ್ದೀವಿ ಅಂತಲೇ ಅನ್ನಿಸ್ತಾ ಇರಲಿಲ್ಲ, ಅಷ್ಟು ಖುಷಿ ಆಗ್ತಾಯಿತ್ತು.
ಇಲ್ಲಿ ಕೂತ್ಕೋ.
ಹಾಂ, ಆ್ಯಕ್ಚುಲಿ ನಾವು ಡಾಕ್ಟರ್ ಸಂದೀಪ್ ಅವ್ರನ್ನೇ ಮೀಟ್ ಮಾಡಬೇಕು ಅಂತ ಬಂದಿದ್ದೆ. ಯಾಕಂದರೆ ಸರಿಗಮಪ ನಯನ ಅವರ ತಂದೆನ ಇವರೇ ಟ್ರೀಟ್ ಮಾಡಿದಂತೆ. ನಾನು ಅದು ನೋಡಿ ನಮ್ಮ ಮನೆಯವ್ರನ್ನ ಇವ್ರ ಹತ್ರ ಕರ್ಕೊಂಡು ಹೋಗ್ಬೇಕು, ಇವ್ರನ್ನೇ ಮೀಟ್ ಆಗಬೇಕು ಅಂತ ಖುದ್ದಾಗಿ ನಾನು ಬಂದಿದ್ದು. ಹಾಗಾಗಿ ನಾನು ರಿಸೆಪ್ಷನಿಸ್ಟ್ ಹತ್ರ ಕೇಳ್ತಾ ಇದ್ದೆ ಡಾಕ್ಟರ್ ಸಂದೀಪ್ ಅವ್ರು ಬೇಕು ಅಂತ. ಅವ್ರು ಇನ್ನೇನು ಬರ್ತಾರೆ, ನಾನು ಟೆನ್ ಮಿನಿಟ್ಸ್ ಕೂತ್ಕೊಳ್ಳಿ ಅಂತ ಹೇಳಿದರು. ಹಾಗೆ ನಾನು ನಮ್ಮ ಮನೆಯವರು ಕೂತ್ಕೊಂಡು ಮಾತಾಡ್ತಾಯಿದ್ದು ನೋಡಿ ಎಷ್ಟು ಕ್ಲೀನಾಗಿದೆ ಅಲ್ವಾ, ಯೋಗ ಸೆಂಟ್ರ್ ಇದ್ದಂಗಿದೆ ಇತ್ತು. ಹಾಗೆ ಮ್ಯಾಗ್ಝಿನ್ಸ್ ಎಲ್ಲ ಇತ್ತು. ನಾವು ಕೂತ್ಕೊಂಡು ಡಾಕ್ಟರ್ ಬರೋವರೆಗೂ ವೆಯ್ಟ್ ಮಾಡ್ಬೋದು. ಈಗ ಡಾಕ್ಟರ್ ಬರೋಕ್ಕಿಂತ ಮುಂಚೆ ನಮ್ಮ ಮನೆಯವರಿಗೆ ಹೈಟು, ವೆಯ್ಟು ಮತ್ತು ಶುಗರು, ಬಿ ಪಿ ಎಲ್ಲ ಟೆಸ್ಟ್ ಮಾಡಿ ಮಾಡ್ತಾರೆ ಮುಂಚೆನೇ. ನೋಡಿ, ಆ ರಿಪೋರ್ಟಲ್ಲಿ ಏನೂ ಇಲ್ಲ ಪ್ರಾಬ್ಲಮ್ ಅಂತ ಗೊತ್ತಾಯ್ತೇನೋ, ನಮ್ಮ ಮನೆಯವ್ರು ಏನು ಜೋಶಲ್ಲಿ ಬಂದು ಹೇಳ್ಕೊತಿದ್ದಾರೆ, ನನಗೆ ಏನಿಲ್ಲ ಸುಮ್ಮನೆ ನೀನು ಕರ್ಕೊಬಂದಿದ್ದು ಅಂತ ಹೇಳಿ.
ಎಲ್ಲ ಟೆಸ್ಟ್ ಮಾಡಿದರು. ಆಕ್ಸಿಮೀಟರು ಕೋವಿಡಲ್ಲಿ ಇಟ್ಕೊಂಡಿದ್ವಲ್ಲ ಅದೆಲ್ಲ ಹಾಕಿ ಟೆಸ್ಟ್ ಮಾಡಿದರು.
ಹ್ಞೂ ಹ್ಞೂ ಹಾಂ
ನೋಡು, ಅವೆಲ್ಲ ಸೆವೆಂಟೀನೇ, ನೈಂಟಿ ಸೆವೆನ್ ಇದೆ.
ನೈನ್ ಸೆವೆನ್.
ಪ್ರತಿಯೊಂದು ನಾರ್ಮಲ್ ಇದೆ ಅಂತ ಏನೂ ತೊಂದರೆ ಇಲ್ಲ. ನಿನ್ನ ಗಂಡ ಫುಲ್ಲು ಆರೋಗ್ಯವಾಗಿದ್ದಾನೆ.
ಇದು ಕೇಳಬೇಕಾಗಿತ್ತು, ಇದಕ್ಕೆ ಏನಂದ್ರೆ ಇದಕ್ಕೆ
ಏನ ಅದು ನೀವು ಡಾಕ್ಟರ್ ಹತ್ರಕ್ಕೆ ಹೋಗೋದು, ಇದೆಲ್ಲ ಇವರು ಪ್ರಥಮ ಚಿಕಿತ್ಸೆ.
ಓಕೆ ಓಕೆ ಓಕೆ
ಡಾಕ್ಟರ್ ಹತ್ರಕ್ಕೆ ಹೋಗೋ ಮುಂಚೆ ಎಲ್ಲ ಚೆಕ್ ಮಾಡಿ ತೋರಿಸ್ತಾರೆ ನಮಗೆ.
ನೋಡಿ, ಡಾಕ್ಟರ್ ಸಂದೀಪ್ ಅವ್ರು ಬಂದರು. ಈಗ ಅವ್ರ ಅವ್ರನ್ನ ಮೀಟ್ ಆಗೋಕ್ಕೆ ಹೋಗ್ತಾ ಇದ್ವಿ. ನಾವು ಹೋಗಿದ ತಕ್ಷಣ ಎಷ್ಟು ತಾಳ್ಮೇಲೆ ಕೂತ್ಕೊಂಡು ನಮ್ಮ ಸಮಸ್ಯೆ ಏನು ಅಂತ ಫಸ್ಟ್ ಕೇಳ್ಕೊಂಡ್ರು.
Bell's palsy ಆಗಿತ್ತು actually.
ಹ್ಞೂ
Face one half side right side work ಆಗ್ತಾ ಇರಲಿಲ್ಲ. ಮೂರು ತಿಂಗಳಾಗಿದೆ ಆ್ಯಕ್ಚುಲಿ.
ಹ್ಞೂ
ನಾನು ಈ ಹಾಸ್ಪಿಟಲಲ್ಲಿ ಟ್ರೀಟ್ಮೆಂಟು ತೊಗೊಂಡಿದ್ದೀನಿ. ಆಲ್ಮೋಸ್ಟ್ ಅಲ್ಲೇ ನಾನು ಒಂದು ಟ್ವೆಂಟಿ ಡೇಸು ಅಡ್ಮಿಟ್ ಆಗಿ ಎಲ್ಲ ಟ್ರೀಟ್ಮೆಂಟ್ ತೊಗೊಂಡಿದ್ದೀನಿ ಬೆಲ್ಸ್ ಪಾಲ್ಸಿಗೆ.
ಬೆಲ್ಸ್ ಪಾಲ್ಸಿಗೆ. ಹ್ಞೂ
ಅದು ನಮಗೆ ಗೊತ್ತಿಲ್ಲ ಪ್ರೊಸೀಜರ್ಸು, ಏನೇನೋ ಹೇಳಿ ಅದು ಇದು ಟ್ರೀಟ್ಮೆಂಟು ಮೆಡಿಸಿನ್ಸ್ ಅದು ಇದು ಅಂತೆಲ್ಲ ಹಾಕಿ ಹಾಸ್ಪಿಟಲ್ ಒಂದು ಲಕ್ಷ ಬಿಲ್ಲು ಆಯಿತು.
ಹ್ಞೂ
ಈ ಕಡೆ ಟ್ರೀಟ್ಮೆಂಟು ಮೂರು ತಿಂಗಳ ಸರಿ ಹೋಗುತ್ತೆ ಅಂದರು. ಆದರೂ ಆಲ್ಮೋಸ್ಟ್ ರಿಕವರ್ ಆಗಿದೆ, ಆಗಿಲ್ಲ ಅಂತ ಇದೆ, ಸ್ವಲ್ಪ ಡಿವಿಯೇಷನ್ ಇದೆ.
ಸ್ವಲ್ಪ ಡಿವಿಯೇಷನ್ ಇದೆ ಅಷ್ಟೇ. ಹ್ಞೂ
ಅದು ಅಂದರೆ ಫುಲ್ ಕ್ಲಿಯರ್ ಬ್ಲಿಂಕಲ್ಲಿ ಗೊತ್ತಾಗುತ್ತೆ.
ಹೌದು, ಕಣ್ಮುಚ್ಚಿ ಸ್ವಲ್ಪ.
ಆಮೇಲೆ
ಅಲ್ಲ ಅಲ್ಲ, ನಾರ್ಮಲ್ ಆಗಿ. ಸೊ ಒಂದು ಟೆನ್ ಪರ್ಸೆಂಟ್ ಇದೆ ಅಷ್ಟೇ.
ಟೆನ್ ಪರ್ಸೆಂಟ್ ಇದೆ. ಅದೇ ಒಂದು ತ್ರೀ ಮಂತ್ಸಿಗೆ recover ಆಗುತ್ತೆ ಅಂದರು.
It can be it can be hundred percent curable.
ಹೌದಾ? ಎಷ್ಟೋ ಜನ ಮುಖ ನೋಡಿದ ತಕ್ಷಣ ನಿಮಗೆ Stroke ಹೊಡೆದಿದೆ ಹಾಗೆ ಹೀಗೆ ಹೇಳ್ತಾರೆ.
ಅಲ್ಲ, ಅವ್ರು ಹೇಳೋರೆಲ್ಲರೂ ಹೇಳ್ತಾರೆ. I seen thousands of people Bell's ಪಾಲ್ಸಿಂದ ಹಂಡ್ರೆಡ್ ಪರ್ಸೆಂಟ್ ಆರಾಮಾಗಿದೆ.
ಹಾಂ ಹಾಂ ಹಾಂ
ಇವನ್ ಏಳು ಎಂಟು ಮಕ್ಳು ವರ್ಷದ ಮಕ್ಕಳಿಗೆ ಆಗುತ್ತೆ.
ಹೌದಾ?
ಹ್ಞೂ
ಆ್ಯಕ್ಚುಲಿ ಇವರಿಗೆ ಒಂದು ಸೆವೆನ್ ಇಯರ್ಸ್ ಬ್ಯಾಕ್ ಆಗಿತ್ತು, ತ್ರೀ ಡೇಸ್ಗೆ ಹುಷಾರಾಯಿತು.
ಅಂದರೆ ಎರಡನೇ ಸರಿ ಇದಾಗಿರೋದು. ನಾನು ಸಿಂಗಾಪುರಲ್ಲಿದ್ದೆ, ಆಗ ಒಂದು ಸರಿ ಆಗಿತ್ತು, ತ್ರೀ ಡೇಸಲ್ಲಿ ಕ್ಯೂರ್ ಆಗಿತ್ತು ಇದು.
ಅಲ್ಲ, ಅದ್- ಅದೇ ಹೇಳಿದ್ನಲ್ಲ ಸರ್, ಇದಕ್ಕೆ ಮ್ಯಾನೇಜ್ಮೆಂಟ್ ಇದೆ.
ಹ್ಞೂ ಹ್ಞೂ
ಬಟ್ ಆಗ್ಲಾರ್ದಂಗೆ ನೋಡ್ಕೊಂಡು ಹೋಗೋದು ಒಳ್ಳೇದು.
ಆ್ಯಕ್ಚುಲಿ ನಮ್ಮ ಮನೆಯವ್ರಿಗೆ ಸ್ಟ್ರೋಕ್ ಅಂತ ಎಲ್ಲರೂ ಹೇಳ್ತಿದ್ರು, ನನಗೆ ನಿಜವಾಗ್ಲೂ ಭಯ ಆಗಿತ್ತು. ಬಟ್ ಡಾಕ್ಟ್ರು ಮಾತು ಕೇಳಿದ ನೋಡಿ ನನಗೆ ಅರ್ಧಕ್ಕರ್ಧ ಸಮಸ್ಯೆ ಪರಿಹಾರ ಆದಂಗೆ ಆಗ್ಬಿಡ್ತು, ಅಷ್ಟು ಖುಷಿ ಆಯಿತು. ಯಾಕಂದರೆ ನನ್ನ ಮಗಳು ಒಂದ್ಸರಿ ಅಡ್ಮಿಟ್ ಆಗಿದ್ದಾಗ ಅವಳಿಗೆ ಹಾಗೆ ಹೇಳ್ತಾಯಿದ್ರು, ಮೂರು ದಿನ ನಮಗೆ ಏನು ಹೇಳೋಕ್ಕಾಗಲ್ಲ ಹೇಳೋಕ್ಕಾಗಲ್ಲ ಅಂತ ಹೆದರಿಸ್ತಾಯಿದ್ರು. ನಮಗೆ ಇನ್ನೂ ಗಾಬರಿ ಆಗೋಗ್ಬಿಟ್ಟಿತ್ತು. ಕೆಲವು ಸರಿ ಡಾಕ್ಟ್ರು ಎದುರಿಸಿದಾಗ ನಮಗೆ ಹುಷಾರಾಗ ಅಂತ ಕೈಲೂ ಲೇಟಾಗಿ ಹುಷಾರಾಗ್ಬಿಡುತ್ತೆ, ಆ ಥರ ಆಗ್ಬಿಡುತ್ತೆ. ಮತ್ತು ನಮಗೂ ಹೆದರಿಕಿಲ್ಲ, ಹುಷಾರಾಗುತ್ತೋ ಇಲ್ವೋ ಅನ್ನೋದು ಡೌಟಲ್ಲಿರುತ್ತೆ. ಅಟ್ಲೀಸ್ಟ್ ಎಷ್ಟಾದರೂ ದುಡ್ಡು ಖರ್ಚಾದರೂ ಪರವಾಗಿಲ್ಲ, ಫಸ್ಟ್ ಹುಷಾರಾದರೆ ಸಾಕು ಅಂತ ಅಂದ್ಕೊತಿರ್ತೀವಿ. ಕೊನೆಗೆ ಈಚೆ ದುಡ್ಡು ನಮಗೆ ಒಂದು ಸಾಕಾಗ್ತಾ ಇರಲ್ಲ, ಈ ಕಡೆ ಹುಷಾರು ಆಗ್ತಾ ಇರಲ್ಲ ಅಂದರೆ ಇನ್ನೂ ಟೆನ್ಷನ್ ಆಗಿಬಿಡುತ್ತೆ ನಮಗೆ. ಹಾಗಾಗಿ ನಮಗೆ ಡಾಕ್ಟರ್ಸ್ಗಳು ಕ್ಲೀನಾಗಿ ತಾಳ್ಮೇಲೆ ಕೂತ್ಕೊಂಡು ಇದೇನು ಅಂತ ದೊಡ್ಡ ವಿಷಯ ಅಲ್ಲ, ಕಾಯಿಲೆ ಎಲ್ಲ ಹುಷಾರಾಗುತ್ತೆ ಅಂತ ಒಂದು ಮಾತು ಹೇಳಿಬಿಟ್ರೆ ಎಷ್ಟು ಧೈರ್ಯ ಬರುತ್ತೆ ನಮಗೆ.
ನನ್ಗೆ ಆಲ್ಮೋಸ್ಟ್ ಆಪರೇಷನ್ ಮಾಡಕ್ ಬಂದಿತ್ತು, ಇದು ಇಲ್ಲಿ ಕುಯ್ಬೇಕು ಕಟ್ ಮಾಡಬೇಕು ಅನ್ನೋ ಲೆವೆಲ್ಗೆ ಬಂದಿತ್ತು.
ಆರ್ ಎನ್ ಡಿ ಆಗ್ಬಾರ್ದು ಬಾಡಿ.
ಹ್ಮ್ ಅದೇ ಅದೇ ಹಂಗೆ ನಮ್ಗೆ ಈಗ ದುಡ್ಡಿಂದು ಅಲ್ಲ, ನಮ್ಗೆ ನಮ್ ದೇಹ ನಮ್ದು ಸ್ವಂತ, ಅದ್ ಕಳ್ಕೊಂಡ್ರೆ ನಮ್ಗೆ ಇನ್ನೇನು ಇಲ್ಲ.
ಹೌದು,
ಈಗ ನಮ್ಗಿರೋದೇ ಒಂದ್ ದೇಹ, ಮ- ಅವ್ರಿಗೆಲ್ಲ ಬೇಕಾದ್ರೆ ಮೇ ಬಿ ಯಾರು ಬಿಸ್ನೆಸ್ ಅಂತ ಕನ್ಸಿಡರ್ ಮಾಡಿದ್ರೆ ಅವ್ರಿಗೆ ಅವ್ರಿಗೆ ಅದು ಬಿಸ್ನೆಸ್ ಆಗಿರ್ಬೋದು.
ಅದಕ್ಕೆ
ನಮ್ಗೆ ಒಂದೇ ದೇಹ, ನಮ್ಗೆ ಅದ್ರ ಮೇಲೆ ಕೇರ್ ನಾವು ತಗೊಳ್ಳೇಬೇಕು ಅಲ್ವಾ?
ಹಾಂ, ಅದೇ ಎಲ್ಲರದು ಜೀವನ ಒಂದೇ ಸರ್, ಅದು ಪ್ರೀಶಿಯಸ್ ಅದು. ದುಡ್ಡು ಇದ್ದವರಿಗೂ ಅಷ್ಟೇ, ದುಡ್ಡು ಇರ್ಲಾರ್ದವರಿಗೂ ಅಷ್ಟೇ, ಕಾಯಿಲೆ ಒಂದೇ, ಮ್ಯಾನೇಜ್ಮೆಂಟು ಸೇಮ್ ಇರುತ್ತೆ.
ಅದು ಪ್ರೀಶಿಯಸ್. ಹಾ ಅಲ್ವಾ? ಹ್ಮ್ ಹ್ಮ್
ಬಟ್ this society ಹಂಗಾಗ್ಬಿಟ್ಟಿದೆ.
ಹ್ಮ್
So nothing to worry sir. ನಂಗೆ ಏನು ಮೆಡಿಸಿನ್ಸ್ ಕೊಟ್ಟಿದ್ದಾರೆ ತೋರಿಸಿ. ಇವಾಗ ಏನಾದರೂ ಮೆಡಿಸಿನ್ ತಗೋತಾ ಇದ್ದೀರಾ ಅದಕ್ಕೆ?
ಇಲ್ಲ, ಈಗೇನು ಮಾಡಿ ಒಂದು ಮೆಡಿಸಿನ್ ನಿಲ್ಲಿಸಿ one and half two months ಆಗೋಯ್ತು.
ಓಕೆ, ಯಾರಾದರೂ ಇ ಎನ್ ಟಿ ಒಪಿನಿಯನ್ ಕೊಟ್ಟಿದ್ದೀರಾ ನಿಮ್ಮದು ಇಯರ್ ಚೆಕ್ ಮಾಡಿ ಒಳಗಡೆ ಸ್ಕೋಪ್ ಅದು
ಹಾಂ, ಅದು ಕೊಟ್ಟಿದ್ದಾರೆ. ಇದು M R I scan, C T scan ಮಾಡಿಸಿದ್ದು. ಅವ್ರು ಅದ್ರಲ್ಲಿ ಬಂದಿರೋದು ಇದು ಈ ಸೈಡ್ ಮಾತ್ರ ಒಂದು ಸ್ವಲ್ಪ ಹಾರ್ಡ್ ಆಗಿದೆ, ಅದು ಬಿಟ್ರೆ ಇನ್ನೆಲ್ಲ ನಾರ್ಮಲ್ ಅಂತ.
ಮಸಲ್ ಸ್ಪ್ಯಾಸಮ್ ಇರುತ್ತೆ ಸರ್.
ಹ್ಮ್ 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 ಹ್ಮ್
ನರ್ವ್ ಅಲ್ಲಿ ಏನೂ ಡಿಫ್ರೆನ್ಸ್ ಇರಲ್ಲ ನಿಮಗೆ, ನರ್ವ್ ಊತಾಗಿತ್ತ ಬಂದಿರಲ್ಲ, ನರ್ವ್ ಒಂದ್ಸರಿ ಶಾಕ್ ಆಗಿರುತ್ತೆ. ಅದಕ್ಕೇನಾಗುತ್ತೆ, ಈ ಮಸಲ್ಸಿಗೆ ನರ್ವ್ಗೆ ಇರುವಂಥ ಲಿಂಕ್ ಏನಿರುತ್ತಲ್ಲ that is loose.
ಹಾಂ ಹಾಂ
ಅವಾಗೇನು ನಾ ಮಾಡ್ಬೇಕಂದ್ರೆ ಅದು ಮಾಡಲ್ಲ.
ಮಾಡಲ್ಲ.
ಸೊ ಅದಕ್ಕೆ ಒಂದು ಮೆಸೇಜ್ ಹೋಗಲ್ಲ, ಆ ಮೆಸೇಜ್ನ ರೀಜನ್ರೇಟ್ ಮಾಡೋಕ್ಕೆ ಮತ್ತೆ ನಾರ್ಮಲ್ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್
ಸ್ವಲ್ಪ ನೀವು ರೊಟೀನಲ್ಲಿ ವಾಟರ್ ಇಂಟೇಕ್ ಜಾಸ್ತಿ ಇರ್ಬೇಕು sir.
ಹೌದಾ?
And irregular pattern of food ಇದೆ ನಿಮ್ಮದು,
ಹೌದೌದು. ಹ್ಮ್ ಹೌದೌದು.
ರಾತ್ರಿ ನಿದ್ದೆ ಇಲ್ಲ. So these are all things will increases.
ಹಾಂ,
So ಇದನ್ನ ನೀವು ಕರೆಕ್ಟ್ ಮಾಡ್ಕೊಳ್ಳಿಲ್ಲ ಅಂದರೆ ಈ ಥರ ಎಪಿಸೋಡ್ಸ್ಗಳು ಬರೀ ಇದೊಂದೇ ಅಂತಲ್ಲ, ಪೇನ್ಸ್ಗಳಾಗ್ಬೋದು, ವಾತಜ ರೋಗ ಅಂತ ಏನು ಹೇಳ್ತೀವಲ್ಲ, ಚಾನ್ಸಸ್ ಜಾಸ್ತಿ ಇರುತ್ತೆ, ಆಗತ್ತೆ ಅಂತಲ್ಲ.
ಜಾಸ್ತಿ ಆಗುತ್ತಾ ಹೋಗುತ್ತೆ. ಹ್ಮ್ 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 ಹ್ಮ್
So root cause is this.
ನೋಡಿ, ಆ್ಯಕ್ಚುಲಿ ಡಾಕ್ಟ್ರು ಎಷ್ಟು ನೀಟಾಗಿ ಹೇಳಿದ್ರು, ಕರೆಕ್ಟಾಗಿ ಹೇಳಿದರು ಅಂದರೆ, ನಮ್ಮ ಮನೆಯವ್ರು ಆ್ಯಕ್ಚುಲಿ ಡಯಟ್ ಫಾಲೋ ಮಾಡಲ್ಲ, ಮತ್ತು ಸರಿಯಾದ ನಿದ್ದೆ ಮಾಡಲ್ಲ. ನಾನು ಎಷ್ಟು ಹೇಳಿದ್ರು ಕೇಳಲ್ಲ. ಯಾವುದಾದ್ರು ಟೈಮಿಗೆ ಊಟ ತಿಂಡಿ ನಿದ್ದೆ ಎಲ್ಲ ಮಾಡ್ತಾರೆ. ನಾನು ಏನು ಹೇಳಿದ್ರು ಮತ್ತೆ ತಿರ್ಗಾ ನನಗೆ ಬೈತಾರೆ, ನಾ ಕೆಲಸ ಇದೆ ಕೆಲಸ ಇದೆ ಕೆಲಸ ಇದೆ ಅಂತ. ನಮ್ಮ ಮನೆಯವ್ರಿಗೆ ಕೆಲಸ ಬಿಟ್ಟರೆ ಬೇರೆ ಲೋಕನೇ ಇಲ್ಲ. ಅದಕ್ಕೆ ನೋಡಿ ಇಂಥ ಸಮಸ್ಯೆ ಬರ್ತಾ ಇರುತ್ತೆ ನಮ್ಮ ಮನೆಯವರಿಗೆ ಅವಾಗವಾಗ. ಅವರಿಗೆ ಅಂತ ನಮ್ಮ ಮನೆಯವರಿಗೆ ಅಂತಲ್ಲ, ಯಾರೇ ಆದ್ರೂ ಅಷ್ಟೇ, ಎಷ್ಟೇ ಬ್ಯುಸಿ ಇದ್ದರೂ ಅಷ್ಟೇ, ಕರೆಕ್ಟ್ ಟೈಮಿಗೆ ಊಟ ತಿಂಡಿ ನಿದ್ದೆ ಎಲ್ಲ ಮಾಡಿಕೊಂಡು ಒಳ್ಳೆ ಟೈಮ್ ಸ್ಪೆಂಡ್ ಮಾಡಿದರೆ ಆರೋಗ್ಯ ಚೆನ್ನಾಗಿರುತ್ತೆ.
ನಯನ ಅವರು ಸರಿಗಮಪ ನೀವೇ ಅವ್ರನ್ನ ಟ್ರೀಟ್ ಮಾಡಿದ್ರಲ್ಲ, ನಮ್ಮ ಮನೆಯವರು ಅದನ್ನ ವಿಡಿಯೋ ನೋಡಿ ನಮ್ಗೆ ಇಲ್ಲಿಗೆ ಹೋಗೋಣ ಅಂತ ಅವ್ರು ಸಜೆಸ್ಟ್ ಮಾಡಿದ್ರು.
ಓ ಹ್ಞೂ ವಾ, ಒಳ್ಳೇದಾಯ್ತು ಸರ್. ನಮ್ಮ ಪ್ರಯತ್ನ ನಾವು ಮಾಡ್ಬೋದು ಸರ್.
ಹಾ, ಹಾಗೆ. ಹಾಂ, ಆ ಎಪಿಸೋಡ್ ತುಂಬಾ ಎಮೋಷನಲಿ ಅದನ್ನ ಸುಮಾರು ಜನ ನೋಡಿರ್ತಾರೆ.
ಅದನ್ನು.
ಸರಿಗಮಪಲ್ಲಿ ನಯನ್ ಅವ್ರ ತಂದೆನ ಟ್ರೀಟ್ ಮಾಡಿದ್ದು, ಅವ್ರು ನಡೆಯೋಕೆ ಆಗ್ತಾ ಇರ್ಲಿಲ್ಲ ಫಸ್ಟ್ ಆಫ್ ಆಲ್ ಅವ್ರಿಗೆ.
ಹೌದು
ಅವ್ರೀಗ ನಾವು ಈಗ ಈಗಲೂ ಟ್ರೀಟ್ಮೆಂಟ್ ನಡೀತಾ ಇದೆಯಾ ಸರ್ ಅವ್ರಿಗೆ?
ಹೌದು ಸರ್, ಇನ್ನೊಂದು ಸ್ವಲ್ಪ ಅವರಿಗೆ ಸಪೋರ್ಟಿವ್ ಟ್ರೀಟ್ಮೆಂಟ್, ಅಂದರೆ ಮೇನ್ ಕೋರ್ಸ್ ಟ್ರೀಟ್ಮೆಂಟ್ ಇಲ್ಲ, ಸಪೋರ್ಟಿವ್ ಮ್ಯಾನೇಜ್ಮೆಂಟ್ಸ್ ಅಂತ ಹೇಳ್ತೀವಿ.
ಹಾಂ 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 ಹ್ಞೂ
ಸೊ ಅದನ್ನು ಕೊಡ್ತಾ ಇದ್ದೀವಿ. ಇನ್ನೊಂದು ತ್ರೀ ಫೋರ್ ಮಂತ್ಸ್ ಆದರೆ ಸಾಕು ಅನ್ಸುತ್ತೆ.
ಹ್ಞೂ thank you doctor.
ಅದಾದಮೇಲೆ.
Actually ಇವ್ರನ್ನ meet ಮಾಡಿದ್ದು ಸ್ಟಾರ್ ಮೀಟ್ ಮಾಡ್ದಂಗೆ ನಮಗೆ ಫೀಲ್ ಆಗ್ತಾ ಇರೋದು.
Thank you so much. ಅಯ್ಯೋ ಇಲ್ಲ
ಆ ಥರ ಟ್ರೀಟ್ ಮಾಡಿದಿರಲ್ಲ ಅವ್ರನ್ನ ಅದನ್ನು.
ಇಲ್ಲ ಸರ್, ಅದೆಲ್ಲ ನಮ್ಮ ಸೇವೆ ಆ್ಯಂಡ್ ನಮ್ಮ ಇವರು ಇಟ್ಟಿರೋ ನಂಬಿಕೆ, ನಮ್ಮ ಮೇಡಮು ಸರ್ ಅವರೆಲ್ಲ ಹೋಗ್ಬಿಟ್ಟು ಅಲ್ಲಿ ಕಮಿಟ್ ಆಗಿದ್ರು.
ಹಾಂ ಹ್ಞೂ ಹ್ಞೂ ಹಾಂ
ಆ ಒಂದು ಒಳ್ಳೆ ಮನ್ಸಿರುತ್ತಲ್ಲ, ಅಂದರೆ ಈಗ ಒಬ್ಬರು ನೋವುಗಳನ್ನು ನೋಡಿ ಅದಕ್ಕೇನಾದರೂ ಸ್ಪಂದಿಸೋ ಮನ್ಸಿತ್ತಲ್ಲ, ಅದನ್ನು ಇದರಲ್ಲಿ ಸೇರಿರುತ್ತೆ.
ಹ್ಞೂ ಹೌದು ಹಾಂ ಹ್ಞೂ
ಯಾಕಂದರೆ ಒಂದು ಟ್ರೀಟ್ಮೆಂಟ್ ಅನ್ನೋದು ಬರೀ ಮೆಡಿಸಿನ್ಸು ಅಥವಾ ಇದ್ರ ಮೇಲೆ ಡಿಪೆಂಡ್ ಆಗಿರಲ್ಲ.
ಹ್ಞೂ ಹ್ಞೂ
ಮೆಡಿಸಿನ್ಸ್ ಎಷ್ಟು ಮುಖ್ಯನೋ ಅದ್ರ ಜೊತೆಗೆ ಹಿಂದಿರುವಂಥ ಮನಸ್ಸುಗಳು, ಅದ್ರ ಮೇಲಿರುವಂಥ ನಂಬಿಕೆ, ಆಮೇಲೆ ಅವ್ರು ಮಾಡುವಂಥ, ಈಗ ನಾನು ನಿಮ್ಗೆ ಹೇಳಿದೆ ಇಷ್ಟೆಲ್ಲ ಮಾಡಬೇಕು, ಅದು ನೀವು ಮಾಡಿದಾಗ ಅದು ಎಫೆಕ್ಟಿವ್ ಆಗುತ್ತೆ.
ಹ್ಞೂ ಹೌದೌದು ಹ್ಞೂ ಹ್ಞೂ
ಆ್ಯಂಡ್ ಅವರು ಅದಷ್ಟೇ ತುಂಬ ಚೆನ್ನಾಗಿ ಮಾಡಿದರು.
ಹ್ಞೂ ಹ್ಞೂ
ಸೊ ಹಾಗಾಗಿ ಅವರಿಗೆ ಅದು ರಿಸಲ್ಟ್ ಬಂತು.
ಹ್ಞೂ ಹ್ಞೂ ಹ್ಞೂ
ಡೆಫಿನೆಟ್ ಆಗಿ ಬರುತ್ತೆ ಸರ್. ಯಾವ ಒಂದು ಪ್ರಯತ್ನ, ಒಂದು ನಿಷ್ಕಲ್ಮಶವಾಗಿ ಅಥವಾ ನಂಬಿಕೆ ಇರುವಂಥ ಪ್ರಯತ್ನ ಪಟ್ಟರೆ ಸೊ ಎಲ್ಲದೂ ಸಾಧ್ಯ ಅಂತ ಹೇಳ್ಬೋದು.
ಹ್ಞೂ ಹ್ಞೂ Thank you thank you doctor.
Thank you sir.
Doctor, ನನ್ನ fees?
No fees sir, ಇಲ್ಲಿ ಯಾರ್ದು ಫೀಸ್ ತಗೊಳ್ಳಲ್ಲ. ಯಾರೇ ಯಾವುದೇ ಕಾರಣದಿಂದ ಬಂದು ತಮ್ಮ ಕನ್ಸಲ್ಟೇಷನ್ ಮಾಡಬೇಕು ಅಂದರೆ ನಮ್ಮ ಸಂಸ್ಥೆಯಿಂದ ಅವ್ರಿಗೆ ಫ್ರೀ ಕನ್ಸಲ್ಟೇಷನ್ಸ್ ಇರುತ್ತೆ
ಹೌದು,
ಆ್ಯಕ್ಚುಲಿ ಇಲ್ಲಿ ಡಾಕ್ಟ್ರು ಹೇಳಿದಾಗೆ ಎಲ್ಲ ಫ್ರೀನೇ. ನಮ್ಮ ಮನೆಯವ್ರಿಗೆ ಅದನ್ನು ಹೇಳ್ಕೊಂಡೇ ಕರ್ಕೊಬಂದೆ, ಬಟ್ ನಮ್ಮ ಮನೆಯವ್ರು ನಂಬಿರಲಿಲ್ಲ. ಸುಮ್ಮನೆ ಫ್ರೀ ಫ್ರೀ ಅಂತ ಹೇಳ್ತಾರೆ, ಅಲ್ಲಿಗೆ ಹೋದ್ಮೇಲೆ ಗೊತ್ತಾಗೋದು ಎಷ್ಟು ಖರ್ಚಾಗುತ್ತೆ ಏನು ಅಂತ ಹೇಳ್ಬಿಟ್ಟು. ಬಟ್ ಇಲ್ಲಿ ಬಂದರೆ ಕನ್ಸಲ್ಟೇಷನ್ಗೆ ಯಾವುದೇ ರೀತಿ ನೀವು ಯಾವಾಗಲೇ ಬನ್ನಿ, ಎಷ್ಟು ಸರಿ ಬೇಕಾದರೂ ಬನ್ನಿ, ಫ್ರೀ ಇರುತ್ತೆ. ನನಗೂ ಅವ್ರು ಕೇಳ್ದೆ ಹೇಳಿದಾಗ ನನಗೆ ಶಾಕ್ ಆಯಿತು. ನಾನೇ ಅದನ್ನೇ ಮೂರ್ನಾಲ್ಕು ಸರಿ ಕೇಳಿದೆ, ಫ್ರೀನಾ ಫ್ರೀನಾ ಅಂತ. ಹೌದು ಅಂದರು.
ಎಲ್ಲರಿಗೂ ಲೈಕ್ ಸ್ಕ್ಯಾನಿಂಗ್ ಗೀನಿಂಗ್ ಎಲ್ಲ ಸರ್?
ಎಲ್ಲರಿಗೂ ಸರ್. ಸ್ಕ್ಯಾನಿಂಗು ಕೆಲವೊಂದು ಬೋನ್ ಡೆನ್ಸಿಟಿ ಸ್ಕ್ಯಾನ್ ಅಂತ ಇದೆ, ಅಂದರೆ ನಿಮ್ಮ ಮೂಳೆಯಲ್ಲಿ ಎಷ್ಟು ಡೆನ್ಸಿಟಿ ಇದೆ ಅಂತ ಚೆಕ್ ಮಾಡೋದು.
ಹಾಂ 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 ಹಾಂ
ಅದನ್ನು ನಮ್ಮ ಕಂಪ್ನಿಯವರು ಇಲ್ಲೇ ಇನ್ಸ್ಟಾಲ್ ಮಾಡಿದ್ದಾರೆ.
ಹಾಂ ಹಾಂ
ಸೊ ಅದನ್ನು ನಾವು ಫ್ರೀಯಾಗೆ ಮಾಡ್ತೀವಿ ಸರ್. ಸೊ ಇದು ಬಿ ಎಂ ಡಿ ಮಷೀನ್ ಅಂತ ನಾನು ಅವಾಗಲೇ ಹೇಳಿದ್ನಲ್ಲ sir, bone mineral density check ಮಾಡ್ತೀವಿ.
ಹಾಂ
ಅಂದರೆ ಇವಾಗ ಆಸ್ಟಿಯೋಪೊರೋಟಿಕ್ ಆರ್ಥರೈಟಿಸ್ ಎಲ್ಲ ಆಗಿರುತ್ತೆ, ಅವರಲ್ಲಿ ಮೂಳೆ ಸ್ಟ್ರೆಂತ್ ಎಷ್ಟಿದೆ ಅಥವಾ ಮಿನರಲ್ ಡೆನ್ಸಿಟಿ ಎಷ್ಟಿದೆ, ಟೆಂಡೆನ್ಸಿ ಆಫ್ ಫ್ರಾಕ್ಚರ್ಸ್ ಎಷ್ಟಿದೆ, ಸೊ ಅದೆಲ್ಲ ಇದರಲ್ಲಿ ಗೊತ್ತಾಗುತ್ತೆ.
ಹಾಂ ಹ್ಞೂ ಹ್ಞೂ ಹಾಂ ಹ್ಞೂ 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 ಹಾಂ
ಅಲ್ಟ್ರಾಸೋನೋಗ್ರಫಿ ಬೇಸ್ಡ್ ಮೇಲೆ ಇದಾಗುತ್ತೆ. So bone density machines ಅಂತ ಹೇಳ್ತೀವಿ.
okay ಹಾಂ
ಇದನ್ನು ನೋಡಿಬಿಟ್ಟು ಅವರಿಗೆ ಆರ್ಥರೈಟಿಸ್ ಅಲ್ಲಿ ಯಾವ ಲೆವೆಲ್ ಇದೆ, ಎಷ್ಟು ಫಾಸ್ಟ್ ಆಗಿ ಪ್ರೋಗ್ರೆಸ್ ಆಗ್ತಾ ಇದೆ, ಅದನ್ನು ನೋಡಿಕೊಂಡು ನಾವು ಟ್ರೀಟ್ಮೆಂಟ್ ಕೊಡೋಕೆ ಹೆಲ್ಪ್ ಆಗುತ್ತೆ.
ಹ್ಞೂ ಹ್ಞೂ
ಇದು ಡಯಾಗ್ನೋಸ್ಟಿಕ್ ಪರ್ಪಸ್ ಆಗಿ ಯೂಸ್ ಮಾಡ್ತೀವಿ.
ಹ್ಞೂ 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 ಹಾಂ
ಸೊ ಇಲ್ಲಿ ಬಂದಿರೋಂಥ ಪೇಷಂಟಿಗೆ ನೆಸೆಸಿಟಿ ಇತ್ತು ಅಂದರೆ ಇದನ್ನು ನಾವು ಫ್ರೀ ಆಗಿನೇ ಅವರಿಗೆ ಮಾಡ್ತೀವಿ.
ಹ್ಞೂ ಹ್ಞೂ ಓ, ಫ್ರೀಯಾಗೇ ಇದೆ ಇದು, ನಾವು ಫ್ರೀ ಆಫ್ ಕಾಸ್ಟ್.
ಹೌದು, ಇದನ್ನು ಫ್ರೀ ಆಗಿ ಮಾಡ್ತೀವಿ.
ಅಲ್ಲ, ಹೊರಗಡೆ ಹೋದರೆ ಇದಕ್ಕೆಲ್ಲ ತುಂಬ ಪ್ರೈಸ್ ಇದೆ ಆ್ಯಕ್ಚುಲಿ ಎಲ್ಲ.
ಹೌದು, ಹೊರಗಡೆ ಹೋದರೆ ಅಪ್ರಾಕ್ಸಿಮೇಟ್ಲಿ ನಿಮಗೆ ತೌಸಂಡಿಂದ ತ್ರೀ ತೌಸಂಡ್ ತನಕ ಆಗೋ ಚಾನ್ಸಸ್ ಇರುತ್ತೆ.
ಹಾಂ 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 ಹಾಂ
ಸೊ ಇಲ್ಲೊಂದು ಸಂಸ್ಥೆಯಿಂದ, ನಮ್ಮ ಸಂಸ್ಥೆಯಿಂದ ಅದೊಂದು ಸೇವೆ ಇರಲಿ ಅಂತ ಇನ್ಕ್ಲೂಡ್ ಮಾಡಿದ್ದಾರೆ.
ಹಾಂ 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 ಅದೊಂದು ಫ್ರೀಯಾಗಿ. ಫ್ರೀ ಅಂತ ಸುಮ್ಮ ಸುಮ್ಮನೆ ಟೆಸ್ಟ್ ಮಾಡಿ ಮಾಡೋದಲ್ಲ, ಸಮಸ್ಯೆ ಇದ್ದವರಿಗೆ ಫ್ರೀ.
ಹಾಂ,
ಸುಮ್ಮನೆ ಅವ್ರ ಟೈಮ್ ವೇಸ್ಟ್ ಮಾಡೋಕೆ ಸುಮ್ಮನೆ ಬಂದು ಟೆಸ್ಟ್ ಮಾಡಿಸೋದಲ್ಲ. ಹ್ಞೂ, ಇದು ನಮಗೆ ಓದಿದ್ರೆ ಗೊತ್ತಾಗಲ್ಲ ಮೇಡಮ್, ನೀವೇ ಹೇಳ್ಬೇಕು ಹೆಂಗೆ ಕರೆಕ್ಟಾಗಿದೆಯಾ ಬೋನೆಲ್ಲ? ಸರಿ, ಅವ್ರು ಹೇಳ್ತಾರಾ? ಹಾಂ ಹಾಂ ಹಾಂ.
ಸರ್ ಕೂತ್ಕೊಳ್ಳಿ ಸರ್ ಅಂತ ಹೇಳ್ತೀವಿ.
ಹಾಂ ಹಾಂ
ಸೊ ನಿಮ್ಮದು ಇವಾಗ ನಾರ್ಮಲ್ ಬೋನ್ ಇದೆ.
ಓಕೆ ಓಕೆ
ಸೊ ಅಂದರೆ ಏನು ಟೆಂಡೆನ್ಸಿ ಆಫ್ ಮಿನರಲ್ ಲಾಸು ಅಥವಾ ಟೆಂಡೆನ್ಸಿ ಆಫ್ ಫ್ರ್ಯಾಕ್ಚರ್ ಅಂತ ಏನು ಹೇಳ್ತೀವಿ, ಅದು ಯಾವುದು ಪಾಸಿಬಿಲಿಟಿ ಇಲ್ಲ.
ಹಾಂ ಹಾಂ ಇಲ್ಲ ಇಲ್ಲ ಹಾಂ ಹಾಂ
ಅಂದರೆ ಇವಾಗ ನಾರ್ಮಲ್ ಆಗಿದೆ ಅಂತ. ಸೊ ಹಾಗಾಗಿ nothing to worry sir, your bone is healthy.
ಹ್ಞೂ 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 Okay, thank you. Actually ನೋಡಿ, ಯಾವುದೇ ಫೀಸ್ ಇಲ್ಲ, ಏನಿಲ್ಲ. ನಾನು ಆ್ಯಕ್ಚುಲಿ ಬರೀ ನನಗೆ ಈ ಸಮಸ್ಯೆ ಆದಾಗ ನಾನು ಒಂದು ಟ್ರೀಟ್ಮೆಂಟ್ ತಗೊಳಕ್ ಹೋಗಿದ್ದಕ್ಕೆ ಅಲ್ಲಿ ಪ್ರತಿಯೊಂದು ಇದಕ್ಕೂ ಕಣ್ಣಿಗೆ ಒಂದು ಸ್ವಲ್ಪ ಪ್ರಾಬ್ಲಮ್ ಆಗಿದೆ ಅಂತ ಅದಕ್ಕೆ ಎಕ್ಸ್ಟ್ರಾ ಇದು, ಮತ್ತೆ ಪ್ರತಿಯೊಂದು ಹಂತದಲ್ಲೂ ಸುಮಾರು ಜಾಗ ಒಂದೇ ಹಾಸ್ಪಿಟ್ಲಲ್ಲಿ ಒಂದು ಮೂರ್ನಾಲ್ಕು ಕಡೆ ಸುತ್ತದೆ. ಕಡಿಮೆ ಅಂದ್ರೆ ಬರೀ ಒಂದು O T P P D ಅಂತ ಏನು ಹೇಳ್ತೀವಿ, ಒಂದ್ ದಿನಕ್ಕೆ ನನಗೆ ಐದು ಸಾವಿರ ರೂಪಾಯಿ ಬಿಲ್ ಆಗಿತ್ತು. ಈಗ ತುಂಬಾ ಹಳ್ಳಿ ಸಮ ಕೆಲಸ ಮಾಡ್ತಿರೋರು, ತುಂಬಾ ಕಷ್ಟದಲ್ಲಿರೋರಿಗೆ ಐದು ಸಾವಿರ ಎಲ್ಲ ಒಂದೊಂದ್ಸರಿ ಬಿಲ್ ಆಗುತ್ತೆ ಅಂದ್ರೆ ತುಂಬಾ ಕಷ್ಟ ಆಗುತ್ತೆ. ಇದು ಆಕ್ಚುಲಿ ಫ್ರೀ ಸರ್ವಿಸ್ ಅಂದ್ರೆ ನಿಜವಾಗ್ಲೂ ತುಂಬಾ ಖುಷಿ ಆಗುತ್ತೆ. ಇದೊಂದು ಎಷ್ಟೋ ಜನಕ್ಕೆ ಹೆಲ್ಪ್ ಆಗುತ್ತೆ. ಬಸವೇಶ್ವರ ನಗರ ಅಲ್ವಾ ಡಾಕ್ಟರ್ ಇರೋದು?
ಹೌದು ಸರ್, ಬಸವೇಶ್ವರ ರಾಜೇಶ್ ನಗರ ನವರಂಗ ಥಿಯೇಟರ್ ಇದೆಯಲ್ಲ, ಅಲ್ಲಿಂದ ಮೇಲೆ ಬಂದರೆ ಮೋದಿ ಕಣ್ಣಿನ ಆಸ್ಪತ್ರೆ ರೋಡ್ ಅಂತ ಹೇಳ್ತಾರೆ, ಅದೇ ರೋಡಲ್ಲಿ Amrith noni health care ಇದೆ.
ಹಾ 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 ಪ್ರತಿಯೊಬ್ಬರಿಗೂ ಉಚಿತ ಸೇವೆ ಇರುತ್ತೆ. ಆಮೇಲೆ ಇಲ್ಲಿ ಏನು ಏನೇ ಸಮಸ್ಯೆ ಇದ್ರೂ ನೀವು ಪ್ರತಿಯೊಂದಕ್ಕೂ ಒಂದ್ಸರಿ ಟ್ರೀಟ್ಮೆಂಟ್ ಆದ್ಮೇಲೆ ಬರೋ ಅವಶ್ಯಕತೆ ಇಲ್ಲ, ಫೋನ್ ಕಾಲಲ್ಲೇ ಪ್ರತಿಯೊಂದಿಲ್ಲ.
ಅಂದರೆ ಫಾಲೋಅಪ್ಸ್ಗಳಿರುತ್ತೆ.
ಹ್ಮ್
ಬ್ಯಾಂಗ್ಳೂರಲ್ಲಿ ಇದ್ದವ್ರಿಗೆ ಏನು ಮಾಡ್ತೀವಿ ನಾವು, ಒಂದು ಕರಿತೀವಿ ಒಂದೊಂದು ತಿಂಗಳಿಗೆ ಬರೋಕ್ಕೆ. ಯಾಕಂದರೆ ಏನು ಡೆವಲಪ್ಮೆಂಟ್ ಆಗ್ತಾ ಇದೆ, ಏನು ಚೇಂಜಸ್ ಮಾಡೋದು.
ಹಾಂ ಹ್ಮ್ ಹ್ಮ್
ಇವಾಗ ಬೇರೆ ಊರಲ್ಲಿ ಇರ್ತಾರೆ, ಒಂದ್ಸರಿ ಬಂದು ತೊಗೊಂಡು ಹೋಗಿ ಆಮೇಲೆ ನಮಗೆ ತೋರಿಸಿ ಆನ್ ಫೋನ್ ಕನ್ಸಲ್ಟೇಷನ್ಸು ನಾವು ಮಾಡ್ತೀವಿ.
ಹ್ಮ್
ಕೆಲವೊಬ್ರಿಗೆ ಬರ್ಲಿಕ್ಕೆ ಆಗ್ಲಾರ್ದವ್ರು ಅಲ್ಲಿಂದಾನೇ ನಮಗೆ ಕಾಲ್ ಮಾಡಿ ಎಲ್ಲ ಡೀಟೇಲ್ಸ್ಗಳನ್ನು ನಾವು ತರಿಸ್ಕೊಂಡು ಅವರಿಗೂ ಟ್ರೀಟ್ಮೆಂಟ್ ಕೊಡ್ತೀವಿ.
ಹ್ಮ್ ಹ್ಮ್ ಹ್ಮ್
Both offline and online consultation facilities ಇಲ್ಲಿದೆ.
ಹ್ಮ್
ನನ್ನಂಗೆ ನನ್ನ ನೂರು ಒಂದು ಹತ್ತು ಜನ ಡಾಕ್ಟರ್ಸ್ ಇದ್ದಾರೆ.
ಹಾಂ ಹಾಂ
ಸೊ ದಿನಕ್ಕೆ ಒಂದು ನೂರಿಂದ ನೂರೈವತ್ತು ಕನ್ಸಲ್ಟೇಷನ್ಸ್ಗಳು ಆಗುತ್ತೆ.
ಹ್ಮ್ ಹ್ಮ್
ಆನ್ಲೈನಲ್ಲಿ ಒಂದು ತ್ರೀ ಹಂಡ್ರೆಡ್ ತನಕ ಕನ್ಸಲ್ಟೇಷನ್ಸು ಆಗ್ತಾ ಇರುತ್ತೆ.
ಹ್ಮ್
ಸೊ ಹಾಗಾಗಿ ನಮ್ಮ ಕಡೆ ಸೇವೆ ಆಗುತ್ತೆ, ಅಷ್ಟು ನಾವು ಮಾಡ್ತೀವಿ ಸರ್.
ಹ್ಮ್ ಕಂಪ್ಲೀಟ್ ಆಯುರ್ವೇದಿಕ್ ಅಲ್ಲ ಇದು?
ಹೌದು ಸರ್, ಕಂಪ್ಲೀಟ್ ಆಯುರ್ವೇದಿಕ್.
ನೋಡಮ್ಮ, ನಿನ್ನ ರಿಪೋರ್ಟು ಪಾಸ್ ಆಗಿದೆಯಾ ಎಕ್ಸಾಮಲ್ಲಿ? ಹಾಂ, ಹೆಲ್ತಾಗಿ ಹೆಲ್ದಿ ಆಗಿದೆ, ಚೆನ್ನಾಗಿದೆ. ಓಕೆ, ಸರಿ, ಹೊರಡೋಣ.
Health care. ಹಾಂ,
ಒಂದು ಸ್ವಲ್ಪ ಮೆಡಿಸನ್ ಇದೆ, ಇವೆಲ್ಲ ಕೆಳಗಡೆ ಕಲೆಕ್ಟ್ ಮಾಡ್ಕೊಂಡು ನಡಿ.
ಹಾಗೆ ಇಲ್ಲಿ ನನಗೆ ಇನ್ನೊಂದು ಮತ್ತೊಂದು ಏನು ಇಷ್ಟ ಆಯಿತು ಅಂದರೆ, ಅಲ್ಲಿ ಪ್ರತಿಯೊಬ್ಬರು ಕನ್ನಡ ಸ್ವಚ್ಛವಾಗಿ ಮಾತಾಡ್ತಾರೆ. ಅದನ್ನೇ ನಾನು ಡಾಕ್ಟರ್ ಹತ್ರ ಲಾಸ್ಟಲ್ಲಿ ಮಾತಾಡ್ತಿದ್ದೆ, ನಂಗೆ ಖುಷಿ ಆಯಿತು ಸರ್, ಎಲ್ಲ ಕನ್ನಡದಲ್ಲೇ ಮಾತಾಡ್ತಾ ಇರೋದು ಹಾಗೆ ಹೀಗೆ ಅಂದಿದ್ದಕ್ಕೆ ಅವರು ಖುಷಿಪಟ್ಟರು. ಹೌದು, ಎಲ್ಲ ಕಡೆ ಕನ್ನಡನೇ ಇರ್ತಾರೆ, ಅದೇ ಖುಷಿ ಆಯಿತು. Okay, thank you.
Thank you. ಹಾಂ ಬ್ರೋ, ಹೇಳಿ ಬ್ರೋ.
ಓಹೋ, ನೀವು ಲಿಫ್ಟಲ್ಲೆಲ್ಲ ನಕ್ಷತ್ರಗಳು ನೋಡೋಣ.
ಹಾಂ, ಕಳಿಸ್ತೇನೆ ಬ್ರೋ, ಸ್ವಲ್ಪ ಬ್ಯುಸಿ ಇದೀನಿ ಇಲ್ಲಿ ಆಫೀಸಲ್ಲಿದೆ.
ಹೋಲಿ ಸೀತಾ ಮಲ್ಗೆ ಬಿಟ್ಟ.
ಹ್ಞೂ
ಯಾರ ಹ್ಯಾಂಡಿಕ್ಯಾಪ್ಸ್ ಇವರೆಲ್ಲ ಬಂದರೆ ಆರಾಮಾಗಿ ಲಿಫ್ಟಲ್ಲಿ ಬರ್ಬೋದು.
ಹ್ಞೂ ಹಾಂ ನೋಡಿ, ಇವಾಗ ಎಲ್ಲ ಕನ್ಸಲ್ಟೇಷನ್ ಮುಗಿಸ್ಕೊಂಡು ಬಂದು ಬರ್ತಿದ್ದಾಗೇ ಇಲ್ಲೇ ಪಕ್ಕದಲ್ಲಿ ಮೆಡಿಕಲ್ ಶಾಪ್ ಇದೆ. ನಾವು ಇಲ್ಲೇ ತೋರಿಸ್ಬಿಟ್ಟು ಇಲ್ಲೇ ಇದೇ ಮೆಡಿಕಲ್ ಶಾಪ್ಗೆ ಹೋದರೆ ಟೆನ್ ಪರ್ಸೆಂಟ್ ಡಿಸ್ಕೌಂಟ್ ಇರುತ್ತೆ. ಹಾಗೆ ನಮ್ಮ ಮನೆಯವರಿಗೆ ಇಮ್ಯೂನ್ ಸಿಸ್ಟಮ್ ಬಿಲ್ಡ್ ಮಾಡೋಕ್ಕೆ ಅಂತ ಹೇಳಿ Amrith noni ಪವರ್ ಪ್ಲಸ್ ಕೊಟ್ಟಿದ್ದಾರೆ. ಹಾಗೆ ಕೆಲವೊಂದು ಮಾತ್ರೆಗಳು ಕೂಡ ಕೊಟ್ಟಿದ್ದಾರೆ. ನಿಮಗೆ ನಿಮಗೆ ಯಾವ್ಯಾವ ಸಮಸ್ಯೆ ಇರುತ್ತೆ ಅದ್ರ ತಕ್ಕನಾಗಿ ಕೊಡ್ತಾರೆ.
ಆಚೆ ಅಲ್ವಾ? ಓಹ್, ಮೆಡಿಸಿನ್ಸು ಎಲ್ಲ ಹೆಂಗಿದಾವೆ.
ಒಳ್ಳೆ ನೋಡ್ರೆ ಚಾಕ್ಲೇಟ್ ಇದ್ದಂಗೆ ಇದಾವಲ್ಲಮ್ಮ. ಹಾಂ, ನೋಡ್ರೆ ನುಂಗ್ಬೇಕು ಅನ್ಸುತ್ತೆ.
ಎಷ್ಟು ಒನ್ ಮಂತ್ ಇದಾ?
ಹಾಂ, ಹದಿನೈದು ದಿನಕ್ಕೆ.
ಹದಿನೈದು ದಿನ.
ಹ್ಞೂ, ಫೈನ್. ಶಿವರಾಜ್ ಕುಮಾರ್ ಅವರೆಲ್ಲ ನೋಡಮ್ಮ ಹೆಂಗೆ ಇದನ್ನ ಅಡ್ವರ್ಟೈಸ್ ಮಾಡ್ತಾ ಇರೋದು. ಅಂದರೆ ರಾಜ್ಕುಮಾರ್ ದೊಡ್ಡ ಮನೆ ಕುಟುಂಬ ಅಂದರೆ ಒಳ್ಳೊಳ್ಳದಕ್ಕೆ ಮಾಡೋದು.
ಅಲ್ಲೆಲ್ಲ ಮುಗಿಸ್ಕೊಂಡು ಮತ್ತೆ ಮನೆ ರೀಚ್ ಆಗೋದ್ರೊಳಗೆ ಕತ್ಲೆ ಆಯಿತು. ಈಗ ಹೇಗಿದ್ರು ಊಟ ಮಾಡ್ತಾಯಿದ್ರಲ್ಲ, ಇವ್ರಿಗೇನೋ ಮೆಡಿಸಿನ್ಸ್ ಕೊಟ್ಟಿದ್ರು, ಅದು ತಗೊಳ್ತಾ ಇದ್ದಾರೆ. ಏನೋ ಹಾಟ್ ವಾಟರ್ಗೆ ಒಂದು ಗ್ಲಾಸ್ ಎಂಥದ್ದು ಇದು
ನನಗೆ ಕೊಟ್ಟಿರೋದು Amrith noni power plus.
Power plus.
ಇದೇನು ಮಾಡುತ್ತೆ ಗೊತ್ತಾ?
ಹಾಂ
ಇಮ್ಯುನಿಟಿ ಮಾಡ್ಯುಲೇಟರ್, ಆಮೇಲೆ ರಿಜ್ಯುವಿನೇಟ್ ಅಂದರೆ ಎಲ್ಲನೂ ರಿಕವರ್ ಮಾಡುತ್ತೆ.
ಹ್ಞೂ
ಸ್ಟ್ರೆಂತ್ ಆ್ಯಂಡ್ ಪ್ರಮೋಟಿಂಗ್, ಸ್ಟ್ರೆಂತ್ ಕೊಡುತ್ತಂತೆ, ಪ್ರಮೋಟಿಂಗ್ ಕೊಡುತ್ತಂತೆ.
ಹ್ಞೂ
ಡಾಕ್ಟ್ರು ಅಷ್ಟೇ ಪಾಪ.
ಹಾಂ
ನಾವು ನೋಡಿ ನಮ್ಗೆ ಇಂಗ್ಲೀಷ್ ಮೆಡಿಸನಲ್ಲಿ ಟ್ರೀಟ್ಮೆಂಟ್ ಹಂಗೆ ಮಾಡಿದ್ರು ಹಿಂಗೆ ಮಾಡಿದ್ರು ಅಂದರೆ ಹಂಗೆ ಮಾಡಬಾರ್ದು. ಕೆಲವರು ಆದರೆ ಅವ್ರ ಬಿಸ್ನೆಸ್ನ ಡೆವಲಪ್ ಮಾಡ್ಕೊಳ್ಳೋದಕ್ಕೆ ಹೌದು ಅವ್ರು ಮಾಡಿರೋ ತಪ್ಪು ಅದು ಇದು ಅಂತ ಹೇಳ್ತಾರೆ. ಆ್ಯಕ್ಚುಲಿ ನಾನು ತಗೊಂಡಿರೋ ಟ್ರೀಟ್ಮೆಂಟ್ ಇದೆಯಲ್ಲ, ಅದ್ರ ಅವಶ್ಯಕತೆ ಇರಲಿಲ್ಲ ಆ್ಯಕ್ಚುಲಿ ಅಷ್ಟೊಂದು.
ಹ್ಞೂ
ಆದರೆ ಅವ್ರ ಮುಂದೆ ನಾನು ನನ್ನ ಹೇಳಿದಾಗ ಅವ್ರು ಇನ್ನೊಬ್ರು ಡಾಕ್ಟ್ರನ್ನ ಅಲ್ಲೇ ಗಿಳಿಲಿಲ್ಲ. ಅವ್ರು ನನಗೆ ಅದು ಸಖತ್ ಇಷ್ಟ ಆಯಿತು ಅವ್ರದ್ದು ಇದು ಗುಣ.
ಹಾಂ ಇಷ್ಟಾಯಿತು. ಮತ್ತು ಇವರು ಅಡ್ಮಿಟ್ ಆಗಿದ್ರಲ್ಲ, ಆ್ಯಕ್ಚುಲಿ ಒಂದು ಲಕ್ಷದ ಮೇಲೆ ಎಷ್ಟಾಯ್ತು ರೀ?
ಅವ್ರಿಗೆ ಹ್ಞೂ ಒಂದು ಲಕ್ಷದ ಐದು ಸಾವಿರ ನನಗೆ ಖರ್ಚಾಗಿದೆ
ಒಂದು ಲಕ್ಷದ ಐದು ಸಾವಿರ ಆಯಿತು. ಬಟ್ ನಾವು ಹೆಲ್ತ್ ಇನ್ಸೂರೆನ್ಸ್ ಮಾಡಿಸಿರೋ ಹೊತ್ತಿಗೆ ಬಚಾವು.
ಬಚಾವು.
ಇಲ್ಲ ಅಂದ್ರೆ ಮಾತ್ರ ಕಡಿಮೆ ಅಂದ್ರೆ ಅದ್ರಲ್ಲಿ ಅರ್ಧ ಚಾರ್ಜ್ ಆದರೂ ಆಗೇ ಆಗೋದು, ಐವತ್ತರವತ್ತು ಸಾವಿರನಾದರೂ ಆಗೇ ಆಗೋದು.
ಹ್ಞೂ ಹ್ಞೂ ಚೆನ್ನಾಗಿದೆ. Shake it well before use ಅಂತ ಹಾಕವ್ರೆ.
ಹೌದಾ?
ಚೆನ್ನಾಗಿ ಅಲಾಡಿಸ್ಬೇಕು. ಇದು ಒಂದು ಹಣ್ಣಿನ ರಸ ಕಣಮ್ಮ ಇದು.
ಹಾಂ
ಇದು ಇದೇನಿದೆ ಫುಲ್ ಆಯುರ್ವೇದಿಕ್ ಇದು, ನೋ ಸೈಡ್ ಎಫೆಕ್ಟು.
ಹಾಂ ಈಗಲೇ ಫಸ್ಟ್ ಕುಡಿಯೋಕೆ ಹೇಳಿದ್ದಾರೆ, ಊಟ ಊಟಕ್ಕಿಂತ ಮುಂಚೆ ಕುಡಿಬೇಕು.
ಹ್ಞೂ ಊಟ ಊಟಕ್ಕಿಂತ ಮುಂಚೆ ಬಿಸಿನೀರಿಗೆ ಹಾಕೊಂಡು.
ಇವರಿಗೆ ಇವರಿಗಿರೋ ಸಮಸ್ಯೆಗೆ ಅದು ಹೇಳಿದ್ದಾರೆ. ನೀವುಗಳೀಗ ಬೋನ್ದು ಅಥವಾ ಹೇರ್ ಫಾಲ್ದು ಮತ್ತು ಇನ್ನೊಂದು ಮತ್ತೊಂದು ಮಗದೊಂದು ತೋರ್ಸಕ್ಕೆ ಹೋದ್ರೆ ಅದಕ್ಕೆ ಸಂಬಂಧಪಟ್ಟಾಗೆ ಸಿರಪ್ ಕೊಡ್ತಾರೆ.
ಹ್ಞೂ
ಎಲ್ಲರೂ ಯಾವುದೋ ಒಂದು ಅಮೃತ್ ನೋನಿದ್ ಸಿಗುತ್ತೆ ಅಂತ ತಗೊಬಂದ್ಬಿಟ್ಟು ಹಿರೇಗೌಡರು ಕುಡಿತಿದ್ರು ಪವರ್ ಪ್ಲೇಸ್ ಅದನ್ನೇ ಅದಲ್ಲ ಅಲ್ಲಿ ಹ್ಞೂ
ಹ್ಞೂ ಅದನ್ನೇ ತಗೊಬಿಡೋದು ಹಂಗಲ್ಲ. ನಿಮ್ಮ ಸಮಸ್ಯೆಗಳನ್ನ ಹೇಳ್ಕೊಳ್ಳಿ, ನಿಮ್ಮ ಸಮಸ್ಯೆಗೆ ತಕ್ಕನಾಗ ಅವರು ಮೆಡಿಸಿನ್ ಕೊಡ್ತಾರೆ. ಅದಕ್ಕೆ ಐದು ಎಮ್ ಎಲ್ ಫಸ್ಟ್.
ಮೆಡಿಸಿನ್ಸ್ ಕೊಡ್ತಾರೆ. ಹ್ಞೂ
ಈಗ ಓಹೋ ತಿಕ್ಕಾಗೈತೆ ಕಣಮಗೆ ಒಂಥರ ಲಿಕ್ವಿಡು, ಫುಲ್ಲು ಎನರ್ಜಿ ಬರಬೇಕು.
ಹಾಂ ಹಾಂ ಎಷ್ಟು ಫೈವ್ ಎಮ್ ಎಲ್ ಹಾಕೊಳ್ಳೋಕೆ ಹೇಳಿದಾರಲ್ಲ?
First five M L, five M ಎಲ್ಗೆ ಐವತ್ತು ಎಮ್ ಎಲ್ ನೀರಿದೆ ಒಳಗೆ.
ಹ್ಞೂ ಕಾಣಿಸಲ್ಲ ಈ ವಾಟರ್ ಬಾಟ್ಲಲ್ಲಿ.
ಮಿಕ್ಸ್ ಮಾಡ್ಕೋಬೇಕು. ಲೋ ಇದು ತಗೊಬಂದು ನೀರು ಕಾಯಿ ಸಾರಿಸಿರೋ ಬೆಚ್ಚ ಬೆಚ್ಚಗಿರೋ ನೀರು ಕುಡಿಬೇಕಿದು.
ಹಾಂ ಕಾಯಿ ಸಾರ್ಸಿರೋ ನೀರಿದು. ಹಾಂ, ಬೆಚ್ಚಗಿರೋ ನೀರಿಗೆ ಹಾಕೋ ಕುಡಿಬೇಕು.
ಜೈ Amrith noni power plus.
ನೋಡೋಕೆ ದೊಡ್ಡ ಲೋಟ, ಚಿಕ್ಕ ಲೋಟ ಕುಡ್ದಂಗೆ ಅನ್ನಿಸ್ಲಿಲ್ವಾ?
ಸ್ವೀಟು ಚೆನ್ನಾಗಿದೆ, ಸ್ವೀಟಾಗಿದೆ ಒಂಥರ ಫ್ಲೇವರ್ ಚೆನ್ನಾಗಿದೆ.
ಹೌದಾ? ಹಾಂ,
ಕುಡಿದ್ರೆ ಒಂದೊಂದು ಕಹಿ ಇರ್ತಾವಲ್ಲ, ಆ ಥರ ಏನಿಲ್ಲ, ಚೆನ್ನಾಗಿದೆ, ಫ್ಲೇವರ್ ಸಖತ್ತಾಗಿದೆ.
ಚೆನ್ನಾಗಿದೆ.
ಯಾವುದೋ ಫ್ರೂಟ್ ಅಲ್ವಾ ನೋನಿ, ಅಮೃತ್ ನೋನಿ ಫ್ರೂಟೇ ಅಲ್ವಾ ಇದು, ಹಂಗಾಗಿ ಹ್ಞೂ ಹಾಂ ದಿನಕ್ಕೆ ಎರಡು ಸರಿ ಕುಡಿಬೇಕಿದ್ನ ಒಂದು ವಾರ ಐದು ಎಮ್ ಎಲ್.
ಹ್ಞೂ ಹ್ಞೂ
ಓಕೆ, ಫೈನಲಿ ಊಟ ಆದಮೇಲೆ ನನಗೆ ಎರಡು ಮೆಡಿಸನ್ ಕೊಟ್ಟಿದ್ದರು, ಮೆಡಿಸನ್ ತಗೊಂಡೆ. ಇನ್ ಕೇಸ್ ನೀವುಗಳು ಏನಾದರೂ ನಿಮ್ಮ ಮನೇಲಿ ಯಾರಿಗಾದರೂ ಶುಗರ್ ಆಗಿರ್ಬೋದು, ಬಿ ಪಿ ಆಗಿರ್ಬೋದು, ಮತ್ತು ಕ್ಯಾನ್ಸರು, ಈ ಥರ ಏನೇ ಸಮಸ್ಯೆ ಇರಲಿ, ಈವನ್ ತಲೆ ಕೂದಲು ಉದ್ರೋದಕ್ಕೆ ಪೈಲ್ ಸಮಸ್ಯೆಗಳಾಗಿರ್ಬೋದು, ಮತ್ತು ಏನು ಮೈಕೈ ನೋವು, ಮನ್ನ ಕಾಲು ಸೆಳೆತ, ನರಗಳ ಸಮಸ್ಯೆ ಆಗಿರ್ಬೋದು, ಯಾವುದೇ ಇದ್ದರೂ amrith noni ಅವರಿಂದ ಪರಿಹಾರ ಇದೆ ಅವ್ರ ಹತ್ರ.
ಮೈಕೈ ನೋವು,
ಆಮೇಲೆ ನಿಮ್ಮ ಸಮಸ್ಯೆಗಳಿಗೆ ನನಗೆ ಇದು ಕೊಟ್ಟಿದ್ದಾರೆ ಅಷ್ಟೇ ಪವರ್ ಪ್ಲಸ್ ಅಮೃತ್ ನೋನಿದು. ನಿಮಗೆ ನಿಮ್ಮ ಸಮಸ್ಯೆಗಳಿಗೆ ಅವರ ಡಯಾಗ್ನೋಸ್ ಮಾಡಿ ನಿಮ್ಗೆ ಯಾವ್ದು ಮೆಡಿಸಿನ್ ಕೊಡಬೇಕು ಅಂತ ಅವ್ರು ಡಿಸೈಡ್ ಮಾಡಿ ಅದು ಕೊಡ್ತಾರೆ. ಚೆಕಪ್ ಮಾತ್ರ ಕಂಪ್ಲೀಟಾಗಿ ಫ್ರೀ ಆಗಿರುತ್ತೆ. ಈ Amrith noni health care centre ಎಲ್ಲಿ ಬರುತ್ತೆ ಅಂತ ಅಂದರೆ second stage west of Chor road, Basaveshwara Nagar ಇಲ್ಲಿ ಬರುತ್ತೆ. ಸ್ಕ್ರೀನ್ ಮೇಲೆ ಫೋನ್ ನಂಬರ್ ಕೊಟ್ಟಿರ್ತೀನಿ, ನಿಮ್ಗೆ ಏನಾದರೂ ಹೆಚ್ಚಿನ ಮಾಹಿತಿ ಬೇಕು ಅಂದರೆ ನೀವು ಕಾಂಟ್ಯಾಕ್ಟ್ ಮಾಡಿ ಅವ್ರನ್ನ ಕೇಳಬಹುದು. ಬೆಂಗಳೂರಲ್ಲಿದ್ದವರು ನಾವು ಹೆಂಗೆ ಹೋಗಿ ವಿಸಿಟ್ ಮಾಡಿದ್ವಿ ಹಂಗೆ ನಿಮ್ಗೆ ಹೋಗಿ ವಿಸಿಟ್ ಮಾಡಿ. ಯಾಕಂದರೆ ನಾನು ಒಂದು ದಿನ ಒ ಪಿ ಡಿ ಅಂತ ಯಾವ್ದಾದ್ರು ಒಂದು ಹಾಸ್ಪಿಟಲ್ಗೆ ಹೋಗಿ ಸಮಸ್ಯೆ ಆದಾಗ ಒಂದೇ ದಿನಕ್ಕೆ ಐದು ಸಾವಿರ ರೂಪಾಯಿ ಕಳೆದಿದ್ದೀನಿ ನಾನು. ಇವತ್ತು ಆ್ಯಕ್ಚುಲಿ ನಮ್ಮ ಮನೆಯವರು ಒಂದು ಇದ್ರದ್ದು ಸರಿಗಮಪ ಅಲ್ಲಿ ನಯನ ಅವ್ರ ತಂದೆಯವ್ರನ್ನ ಕರ್ಕೊಂಡು ಹೋಗಿದ್ದು ವಿಡಿಯೋ ನೋಡಿ ಇನ್ಸ್ಪೈರ್ ಆಗಿ ನಾವು ಇಲ್ಲಿಗೆ ಹೋಗೋಣ ಅಂತ ಅಂದ್ಬಿಟ್ಟು ಅಂದರು. ಹಂಗಾಗಿ ನಾನು ಅವ್ರ ಜೊತೆ ಹೋದೆ. ಆ್ಯಕ್ಚುಲಿ ನನಗೆ ಡೌಟೇ ಇತ್ತು, ಏ ಇವರೆಲ್ಲ ಏನು ಮಾಡ್ತಾರೆ ಹಂಗೆ ಹಿಂಗೆ ಅಂತ. ಅಲ್ಲಿ ಹೋದ್ಮೇಲೆ ಅಲ್ಲಿ ಸಿಸ್ಟಮ್ ಆಗಿರ್ಬೋದು, ಅಲ್ಲಷ್ಟು ನೀಟಾಗಿ ಅದನ್ನು ಹ್ಯಾಂಡಲ್ ಮಾಡ್ತಾ ಇರೋದು, ಏನೇ ಟೆಸ್ಟ್ ಮಾಡಿದ್ರು ಎಲ್ಲ ಉಚಿತವಾಗಿ ಒಂದು ಸಮಾಜ ಸೇವೆ ಮಾಡ್ತಕ್ಕಂಥ ಒಂದು ಕಾಸು ಇಟ್ಕೊಂಡು ಮಾಡ್ತಾ ಇರೋದ್ರಿಂದ. ಅಷ್ಟೇ ಅಲ್ಲ ನೋಡಿ, ನಮ್ಮ ದೊಡ್ಡ ಮನೆ ಕುಟುಂಬದವರು ಕೂಡ ನಂದಿನಿ ಹಾಲು ನಂದಿನಿ ಹಾಲು ಬಿಟ್ಟರೆ ಇದನ್ನೇ ಅವ್ರು ಪ್ರಮೋಟ್ ಮಾಡ್ತಾ ಇರೋದು. ಈ ಥರ ಎಲ್ಲ ಒಂದು ಸೊಸೈಟಿಗೆ ಒಂದು ಒಳ್ಳೆ ಕಾಸು ಇಟ್ಕೊಂಡು ಮಾಡ್ತಾ ಇರೋಂಥದ್ದು. ಒಳ್ಳೆ ವಿಚಾರಗಳು ಯಾವಾಗಲೂ ಪ್ರ ಪ್ರಚಾರ ಆಗಲ್ಲ. ಹಾಗಾಗಿ ನಮ್ಮದು ಒಂದು ಪ್ರಯತ್ನ ಇದೊಂದು, ಇಂಥ ಒಳ್ಳೆ ವಿಚಾರಗಳು ಪ್ರಯತ್ನ ಪ್ರಚಾರ ಆಗಲಿ ಅಂತ. ಆಯುರ್ವೇದ ಅನ್ನತಕ್ಕಂಥದ್ದು ಯಾವಾಗಲೂ ನಮ್ಮ ಆರೋಗ್ಯಕ್ಕೆ ಒಳ್ಳೆಯದೇ ಅದು. ಆ್ಯಕ್ಚುಲಿ ಯಾವುದೇ ರೀತಿ ಕೆಮಿಕಲ್ ಇರೋದಿಲ್ಲ. ಇದು amrith noni ಅನ್ನತಕ್ಕಂಥ ಒಂದು ಫ್ರೂಟ್ ಏನಿದೆ ಇದರಿಂದ ಬಳಸ್ಕೊಂಡು ಮಾಡತಕ್ಕಂಥದ್ದು ಇದು. ಹೋಗಿ ಇನ್ ಕೇಸ್ ನಿಮ್ಮ ಮನೇಲಿ ಯಾರಿಗಾದ್ರು ಸಮಸ್ಯೆ ಇದ್ದರೆ ಹೋಗಿ ಟೆಸ್ಟ್ ಮಾಡಿಸ್ಕೊಳ್ಳಿ. ಇದು ಪ್ರತಿಯೊಬ್ಬರಿಗೂ ತುಂಬ ಅನುಕೂಲ ಆಗುತ್ತೆ ಅಂತ ಅನಿಸುತ್ತೆ. ಇವು ಸಿಟಿಯಿಂದ ಹೊರಗಡೆ ಇರೋರು, ಕರ್ನಾಟಕದಿಂದ ಹೊರಗಡೆ ಇರೋರೆಲ್ಲ ಬೇಕಾದರೆ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಂಬರ್ಗೆ ಫೋನ್ ಮಾಡಿ ವಿಚಾರಿಸಿ. ಅವ್ರದ್ದೇ ಆದಂಥ ಕಸ್ಟಮರ್ ಕೇರು ಇದೆ. ಯಾರು ಟ್ರೀಟ್ಮೆಂಟ್ ತಗೊಂತೀರೋ ಅವ್ರಿಗೆ ಹದಿನೈದು ದಿನ ತಿಂಗಳಿಗೆ ಒಂದ್ಸರಿ ಅವರೇ ಫೋನ್ ಮಾಡಿ ವಿಚಾರಿಸ್ತಾ ಇರ್ತಾರೆ, ನೀವು ನೆಕ್ಸ್ಟ್ ಏನು ಮಾಡಬೇಕು ಅಂತ ಅವರೇ ನಿಮಗೆ ಗೈಡ್ ಮಾಡ್ತಾ ಇರ್ತಾರೆ. ಕಂಪ್ಲೀಟ್ ಇದೊಂದು ಪ್ರೋಸೆಸ್ಸು ನಮಗೆ ತುಂಬ ಇಷ್ಟ ಆಯಿತು. ಆ ನೀಟ್ನೆಸ್ಸು ಪ್ರತಿಯೊಂದು ತುಂಬ ಇಷ್ಟ ಆಯಿತು. ನಿಂಗೇನು ಅನಿಸ್ತವ?
ನನಗೂ ಖುಷಿ ಆಯಿತು. ಯಾಕಂದರೆ ನೀನು ಒಂದು ತಿಂಗಳಾದ್ಮೇಲೆ ಮತ್ತೆ ಬರೋಕ್ಕೆ ಹೇಳ್ತಾರೆ.
ಹ್ಞೂ
ಆಮೇಲೆ ನಾವು ಅಂದ್ಕೊತೀವಿ ಓ ಅಮೌಂಟ್ ಕಟ್ ಅಮೌಂಟ್ ಕಟ್ಟಿ ಮತ್ತೆ ಇನ್ನೊಂದು ಸರಿ ಫ್ರೀ ಇದು ಮಾಡೋಕ್ಕೆ ಅಂತ.
ಹ್ಞೂ ಹ್ಞೂ
ಬಟ್ ಏನಿಲ್ಲ, ನೀವು ಎಷ್ಟು ಸರಿ ಹೋದ್ರೂ ಫ್ರೀ ಅಂತೆ.
ಓಕೆ, ಫೈನಲಿ ನಮ್ಮದು ಇವತ್ತಿನ ಈ ಪ್ರಯತ್ನ ಹಿಂಗೆ ಆಗಿದೆ. ಇನ್ನು ಹದಿನೈದು ದಿನ ಆದಮೇಲೆ ನೋಡೋಣ.
ಹ್ಞೂ
ಮೆಡಿಸಿನ್ ಎಲ್ಲ ಕಂಟಿನ್ಯೂ ಮಾಡ್ತೀನಿ. ಹದಿನೈದು ದಿನ ಆದಮೇಲೆ ಎಷ್ಟು ರಿಕವರ್ ಆಗುತ್ತೆ ಅದ್ಮೇಲೆ ಡಾಕ್ಟರ್ ನನಗೆ ನಂಬರ್ ಕೊಟ್ಟಿದ್ದಾರೆ, ಫೋನ್ ಮಾಡಿ ನಾನು ನೆಕ್ಸ್ಟ್ ವಿಚಾರಿಸ್ಕೊತೀನಿ. ನೆಕ್ಸ್ಟು ನಮ್ಮ ತಾಯಿಯವ್ರಿಗೂ ಕೂಡ ಕೂಡ ತುಂಬ ಕಾಲು ನರಗಳ ಸಮಸ್ಯೆ ಇದೆ, ಅದನ್ನೆಲ್ಲ ತೋರ್ಸೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ ಯಾವಾಗ ಆಗುತ್ತೆ. ನಮ್ಮ ತಾಯಿಯನ್ನ ಕರ್ಕೊಂಡು ಕೂಡ ನಾನು ಬರ್ತೀನಿ. ಓಕೆ, Pooja K Raj ಅವ್ರ ವಿಡಿಯೋದಲ್ಲಿ ನನ್ನ ಭಾಷಣಗಳು.
ಓಕೆ, ಸದ್ಯಕ್ಕೆ ಇವತ್ತಿಗೆ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಾಳೆ ಮತ್ತೆ ಇನ್ನೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಎಲ್ರಿಗೂ ಧನ್ಯವಾದಗಳು.